ತುಂಬಿಕೊಳ್ತಿರೋ ಸಂದರ್ಭದಲ್ಲಿ ಅವರೇ ಬಾಬಾ ಸಾಹೇಬ್ರನ್ನ ಅಪಪ್ರಚಾರದ ಮುಖಾಂತರ ಅವರು ಬಾಬಾ ಸಾಹೇಬ್ರನ್ನ ಬಳಸ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ದಾರೆ. ಸಾಹೇಬರು ಇಲ್ಲಿದ್ರು, ಸಾವರ್ಕರ್ ಜೊತೆ ಇದ್ರು, ಆರ್ ಎಸ್ ಎಸ್ ಜೊತೆ ಇದ್ರು, ಈ ಥರದ ಸುಳ್ಳುಗಳನ್ನ ಹೇಳ್ತಾ ಹೇಳ್ತಾ ಈ ನೆಲದ ನಿಜವಾದ ವಾರಸುದಾರರಾಗಿರುವಂತಹ ದಲಿತರು ಮತ್ತು ಆದಿವಾಸಿಗಳ ಎದೆಗಳಿಂದ ಬಾಬಾ ಸಾಹೇಬ್ರನ್ನ ಕಸಿಯುವಂತ ಕೆಲಸ ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ, ಅದರಲ್ಲೂ ಇಂಗ್ಲಿಷಲ್ಲಿ ಹೆಚ್ಚು ಕೆಲಸ ನಡೆದಿದ್ರು ಕೂಡ ಕನ್ನಡದಲ್ಲಿ ಮಾತಿನ ರೂಪದಲ್ಲಿ ಮಾತ್ರ ನಿಂತಿತ್ತು ಇದು. ಇದನ್ನು ವಿರೋಧಿಸುವಂತ ಒಂದು ದೊಡ್ಡ ಅಭಿಯಾನ. ಅದನ್ನ ಬರಹದ ರೂಪಾಂತರದ ರೂಪದಲ್ಲಿ ನಮ್ಮ ಎಲ್ಲರ ಪ್ರೀತಿಯ ಚಿಂತಕರಾಗಿರುವಂತಹ ಶಿವಸುಂದರ್ ಅವರು ವಾರ್ತಾಭಾರತಿಯಲ್ಲಿ ಒಂದು ಶುರು ಮಾಡಿದಂತಹ ಅಭಿಯಾನ ಯಾವುದು ಆರ್ ಎಸ್ ಎಸ್ನವರು ಸಂವಿಧಾನ ಸಂವಹನ ಅಭಿನಮ ಅಭಿ ಅಭಿಯಾನ ಅಂತ ಮಾಡ್ತಿದ್ದಾರೋ ಅದನ್ನ ಎಕ್ಸ್ಪೋಸ್ ಮಾಡುವಂತ ಒಂದು ಅಭಿಯಾನನ ಶಿವಸುಂದರ್ ಸರ್ ಅವರು ಅವರ ಬರಹದ ಮುಖಾಂತರ ಮಾಡಿದ್ರು. ಅದೇ ಇದು ಸಂಘಿಗಳ ಸುಳ್ಳು ಅಭಿಯಾನ, ಸನಾತನ ವರ್ಸಸ್ ಸಂಘಿಗಳ ಸುಳ್ಳು ಅಭಿಯಾನ ಅನ್ನೋ ಥರದ್ದು ಒಂದು ಆಂದೋಲನ ಇದು. ಈ ಆಂದೋಲನದ ಭಾಗವಾಗಿ ನಾವು ಆ ಇಡೀ ಸಿರೀಸನ್ನ ಒಂದು ಪುಸ್ತಕ ಮಾಡಬೇಕು ಅಂತ ಅನ್ಕೊಂಡಾಗ ಅವ್ರಿಗೆ ಮೊದಲು ನಮ್ಮ ತಮಟೆ ನೆನಪಾಯ್ತು ಅವ್ರಿಗೆ. ಹಂಗಾಗಿ ನಮ್ಗೇನೋ ಶಿವಸುಂದರ್ ಸರ್ ಜೊತೆ ಅವ್ರಿಗೆ ಅದು ನೆನಪಾದಾಗಲೇ ನಮಗೆ ಗೊತ್ತಾಯ್ತು, ನಿಜವಾಗ್ಲೂ ತಮಟೆ ತಮಟೆ ಪುಸ್ತಕ ಅಥವಾ ತಮಟೆ ಮೀಡಿಯಾದವರನ್ನ ಶಿವಸುಂದರ್ ಥರದ ಹಿರಿಯರು ಹೆಂಗೆ ಗಮನಿಸ್ತಾ ಇದ್ದಾರೆ, ನಾವು ಯಾಕೆ ಆ ಕೆಲಸ ಮಾಡಬೇಕು ಅಂತ. ಅದಾದ್ಮೇಲೆ ನಾವು ಅದನ್ನ ಡಿ ಎಸ್ ಎಸ್ ಹೆಸರಲ್ಲಿ ಆ ಪುಸ್ತಕ ಬಂದರೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕಾಗಿ ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟಕ್ಕೆ ಆ ಪುಸ್ತಕನ ಮಾಡಿಕೊಟ್ವಿ. ಒಂದು ಸಾವಿರ ಎರಡು ಸಾವಿರ ಪ್ರಿಂಟ್ ಆಯಿತು. ಅನೌನ್ಸ್ ಮಾಡಿದ ಎರಡೇ ದಿನದಲ್ಲಿ ಎರಡು ಸಾವಿರ ಮೂರು ಸಾವಿರ ನಮಗೆ ಪ್ರಿಂಟ್ಗೆ ಬೇಡಿಕೆ ಬಂತು. ಅದ್ರ ಜೊತೆಗೆ ಈಗ ತಾನೇ ನಮ್ಮಲ್ಲಿ ಲಡಾಯಿ ಪ್ರಕಾಶನದವರು ಕೂಡ ಈಗಾಗಲೇ ಎರಡು ಮೂರು ಪ್ರಿಂಟನ್ನು ಮಾಡಿ ಸುಮಾರು ಸಾವಿರಾರು ಪುಸ್ತಕಗಳನ್ನು ಇದೇ ಪುಸ್ತಕವನ್ನು ಬೇ ಅದೇ ಹೆಸರಲ್ಲಿ ಮಾಡಿ ಮಾರಾಟ ಮಾಡ್ತಿದ್ದಾರೆ. ನಮ್ಮ ಉದ್ದೇಶ ಇದ್ದಿದ್ದೇನಂತಂದ್ರೆ, ಶಿವಸುಂದರ್ ಸರ್ ಅವ್ರು ಏನು ಹೇಳಕ್ ಟ್ರೈ ಮಾಡ್ತಿದ್ದಾರೆ ಅದು ಎಲ್ಲರಿಗೂ ತಲುಪಬೇಕು. ಯಾರು ಸುಳ್ಳನ್ನು ಹೇಳ್ತಿದ್ದಾರೆ, ಯಾರು ಸತ್ಯ ಹೇಳ್ತಿದ್ದಾರೆ ಅಂತ ಅನ್ನೋದು ನಮ್ಗೆ ಎಲ್ರಿಗೂ ಅರ್ಥ ಆಗಬೇಕು. ಆ ಕಾರಣಕ್ಕಾಗಿ ಈ ಪುಸ್ತಕ ಜನರ ಬಳಿ ಹೋಗಬೇಕು ಅನ್ನೋ ಕಾರಣಕ್ಕಾಗಿ ನಾವು ಈ ಪುಸ್ತಕವನ್ನ ಹೆಚ್ಚೆಚ್ಚು ತಲುಪಿಸೋದಕ್ಕೆ ಪ್ರಯತ್ನ ಪಡ್ತಿದ್ದೀವಿ. ಇದು ಇಲ್ಲಿ ಈ ಪುಸ್ತಕದ ಇದು ಇದನ್ನ ಇಲ್ಲಿ ನಮಗೆ ಪ್ರಕಟಣೆ ಮಾಡಿರೋದು ಮಾಡಿರೋದು ಸಾಮಾಜಿಕ ನ್ಯಾಯಕ್ಕಾಗಿ ಪರಿಶಿಷ್ಟ ಜಾತಿಗಳ ಒಕ್ಕೂಟ. ಇವರು ಆ ಪುಸ್ತಕವನ್ನ ಈ ಸಲ ಇಲ್ಲಿ ಬಿಡುಗಡೆ ಆಗ್ತಿರೋ ಪುಸ್ತಕವನ್ನ ಮಾರಾಟ ಮಾಡ್ತಿದ್ದಾರೆ, ಅಂದ್ರೆ ಪ್ರಕಟಣೆ ಮಾಡಿದ್ದಾರೆ. ಇದಕ್ಕೆ ಮುಂಚೆ ಪ್ರಕಟಣೆ ಮಾಡಿದಂತಹ ಎರಡು ಪ್ರಿಂಟ್ ಪುಸ್ತಕಗಳನ್ನ ಒಂದು ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟ ಆಯೋಜಿಸಿದಂಥ ಕಾರ್ಯಕ್ರಮದಲ್ಲಿ ಬಿಡುಗಡೆ ಆಯಿತು, ಮತ್ತೆ ಮೈಸೂರಲ್ಲಿ ಒಂದು ಬಿಡುಗಡೆ ಆಯಿತು. ಇದು ಇಲ್ಲಿ ಮೂರನೇ ಬಿಡುಗಡೆ. ಮತ್ತೆ ದಾವಣಗೆರೆಯಲ್ಲಿ ಮೊನ್ನೆ ಒಂದು ಬಸವ ಅವರ ಲಡಾಯಿ ಪ್ರಕಾಶನದ ಬಿಡುಗಡೆ ಆಯಿತು. ಇನ್ನೊಂದು ಬಿಡುಗಡೆ ಕೂಡ ಈಗಾಗಲೇ ಅದು ಪ್ಲಾನ್ ಆಗ್ತಾ ಇದೆ. ಹತ್ತತ್ರ ಇದು ನಮಗೆ ನಾಲ್ಕನೇದು ಐದನೇದು ಬಿಡುಗಡೆ ಕಾರ್ಯಕ್ರಮ. ಈ ಪುಸ್ತಕ ನಾಡಿನಾದ್ಯಂತ.